ನಲ್ಲಿ ಅಶ್ಲೀಲ ಪದ ಬಳಕೆಯಿಂದಾಗಿ ಅರೆಸ್ಟ್ ಆಗಿದ್ದ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ct ravi ವಿರುದ್ಧ ಸಮರಕ್ಕೆ ನಿಂತಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರಿ ಮುಖಭಂಗವಾಗಿದೆ. ಆ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ರಣಾಂಗಣ. ಬಿಜೆಪಿ ಎಂಎಲ್ಸಿ ct ravi ವಿರುದ್ಧ ಎಫ್ಐಆರ್ ದಾಖಲು. ರಾತ್ರೋರಾತ್ರಿ ಪೊಲೀಸರಿಂದ ಬಂಧನ, ಠಾಣೆಗೆ ಕರೆದೊಯ್ಯದೆ ರಾತ್ರಿ ಇಡೀ ಸುತ್ತಾಡಿಸಿದ ಆರೋಪ. ನನ್ನ ಕೊಲೆಗೆ ಯತ್ನಿಸಲಾಗ್ತಿದೆ ಎಂದು ಚೀರಾಡಿ ct ravi ಘೋಷಣೆ ಕೂಗಿದ್ರು. ಈ ಎಲ್ಲಾ ಜಟಾಪಟಿಯ ಮಧ್ಯೆ ರಾಜ್ಯ ಸರ್ಕಾರಕ್ಕೆ ಭಾರಿ ಮುಖಭಂಗವಾಗಿದೆ. ರಾಜ್ಯ ಸರ್ಕಾರಕ್ಕೆ ಭಾರಿ ಮುಖಭಂಗ. ct ravi ರಿಲೀಸ್ಗೆ ಹೈಕೋರ್ಟ್ ಆದೇಶ. ಬೆಳಗಾವಿಯಲ್ಲಿ ದಾಖಲಾದ ಪ್ರಕರಣ ಬೆಂಗಳೂರಿಗೆ ಶಿಫ್ಟ್ ಆಗ್ತಿದ್ದಂತೆ ಸಿಟಿ ರವಿಯನ್ನ ಕರೆದುಕೊಂಡು ಬರಲಾಗ್ತಿತ್ತು. ಅಷ್ಟರಲ್ಲಿ ಹೈಕೋರ್ಟ್ನಲ್ಲಿ ತಮ್ಮ ವಿರುದ್ಧದ ಕೇಸ್ ರದ್ದತಿಗೆ ಸಲ್ಲಿಸಲಾಗಿದ್ದ ಅರ್ಜಿ ವಜಾಗೆ ಮನವಿ ಮಾಡಲಾಗಿತ್ತು. ಈ ವಿಚಾರದಲ್ಲಿ ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಕೋರ್ಟ್ ಅವರು ಎಲ್ಲಿದ್ದಾರೋ ಅಲ್ಲಿಂದಲೇ ರಿಲೀಸ್ ಮಾಡುವಂತೆ ಆದೇಶ ನೀಡಿತ್ತು. ಇದರಿಂದ ರಾಜ್ಯ ಸರ್ಕಾರಕ್ಕೆ ಭಾರಿ ಮುಖಭಂಗವಾಗಿದೆ.
ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ನೀವೆಲ್ಲ ಅಖಂಡವಾಗಿರೋ ಪ್ರೀತಿ ತೋರಿಸಿದ್ರಿ. ನಿಮ್ಮ ಪ್ರೀತಿಗೆ, ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಗಿದ್ದು ಋಣ ತೀರಿಸ್ತೀನಿ. ಧನ್ಯವಾದ.
ಇಷ್ಟೇ ಅಲ್ಲ, ಸತ್ಯಂ ವದ ಧರ್ಮಂ ಚರ ಎಂದು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಅಲ್ಲದೆ ಈ ವಿಚಾರದಲ್ಲಿ ಯಾರನ್ನೂ ಬಿಡುವುದಿಲ್ಲ, ಕೇಂದ್ರ ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡುತ್ತೇವೆ ಎಂದಿದ್ದಾರೆ. ಇನ್ನು ಇದಕ್ಕೆ ರಿಯಾಕ್ಟ್ ಮಾಡಿರುವ ct ravi ಪತ್ನಿ ಪಲ್ಲವಿ, ಹೆಣ್ಣು ಮಕ್ಕಳ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ, ಆರ್ ಅಶೋಕ್ ವಿಜಯೇಂದ್ರ ಧೈರ್ಯ ತುಂಬಿದ್ದಾರೆ ಎಂದು ಚಿಕ್ಕಮಗಳೂರಲ್ಲಿ ct ravi ಪತ್ನಿ ಪಲ್ಲವಿ ಹೇಳಿದ್ದಾರೆ.
ಸೊ ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ ct ravi ಹಿಂಗಂದ್ರು ಹಂಗಂದ್ರು ಅಂತ ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನಾ ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು I B ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಅದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಗಿನಿಗಿ ಕೆಂಡ ಕಾರುತ್ತಿರುವ ಬಿಜೆಪಿ ನಾಯಕರು ತಿರುಗೇಟು ನೀಡಲು ಸಜ್ಜಾಗಿದ್ದಾರೆ. ಕಾಂಗ್ರೆಸ್ ಕಮಲ ನಡುವಿನ ಈ ಸಮರ ಮತ್ತಷ್ಟು ಧಗಧಗಿಸುವ ಸಾಧ್ಯತೆ ಇದೆ. Bureau report, Republic Kannada.
ಕರಾವಳಿಯಲ್ಲಿ ದೈವಾರಾಧನೆಗೆ ವಿಶೇಷ ಮಹತ್ವ ಇದೆ. ದೈವ ನರ್ತನ ಮಾಡೋದಕ್ಕೆ ಸೀಮಿತವಾದಂತಹ ಜಾತಿ ಕೂಡ ಇದೆ. ಬೇರೆ ಜಾತಿಯವರು ದೈವ ನರ್ತನ ಮಾಡೋದಿಲ್ಲ. ಆದ್ರೀಗ ದೈವ ನರ್ತನದ ವಿಚಾರವೇ ಕೋರ್ಟ್ ಮೆಟ್ಟಿಲೇರಿದೆ. ಇದು ಆತಂಕದ ಜೊತೆಗೆ ಚರ್ಚೆ ಕೂಡ ಹುಟ್ಟು ಹಾಕ್ತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ ಅಂತೀರಾ? ಈ ಸ್ಟೋರಿ ನೋಡಿ.
ದೈವಾರಾಧನೆ ತುಳುನಾಡಿನ ಆಚರಣೆ, ಕರಾವಳಿ ಜನರ ನಂಬಿಕೆ, ಕರಾವಳಿಯ ಜೀವ, ಕಡಲ ತಡಿಯ ಜೀವಾಳ. ದೈವ ನರ್ತನಕ್ಕೆ, ದೈವ ನರ್ತಕರಿಗೆ ವಿಶೇಷ ಗೌರವವಿದೆ. ಇಂಥ ದೈವ ನರ್ತಕರ ಸಮುದಾಯ ಕೋರ್ಟ್ ಮೆಟ್ಟಿಲೇರಿರುವುದು ಆತಂಕ ಮೂಡಿಸಿದೆ. ಕೋರ್ಟ್ ಮೆಟ್ಟಿಲೇರಿದ ದೈವ ನರ್ತನ ಜುಟಾಪಟಿ. ಬೇರೆ ಸಮಾಜದವರೆಗೂ ದೈವ ನರ್ತನಕ್ಕೆ ಸಿಗುತ್ತಾ ಅವಕಾಶ? ದೈವ ನರ್ತನ ಮಾಡೋದಕ್ಕೆ ಅಂತಾನೆ ಸಮುದಾಯವೊಂದಿದೆ. ಬೇರೆಯವರು, ಬೇರೆ ಜಾತಿಗೆ ಸೇರಿದವರು ದೈವ ನರ್ತನ ಮಾಡೋ ಹಾಗಿಲ್ಲ. ಆದರೆ ಅನ್ಯ ಸಮಾಜದ ಯುವಕನೋರ್ವ ಕಳೆದ ವರ್ಷ ದೈವ ನರ್ತನ ಮಾಡಿ ವಿವಾದಕ್ಕೆ ಕಾರಣ ಆಗಿತ್ತು. ಈಗ ಮತ್ತೆ ದೈವ ನರ್ತನ ಕಟಕಟೆಗೆ ಹೋಗಿರುವುದು ಆತಂಕ ಮನೆ ಮಾಡಿದೆ. ಏನಿದು ದೈವ ನರ್ತನ ಕಲಹ? ದೈವಾರಾಧನೆ ಕಟ್ಟುಪಾಡಿನ ಪ್ರಕಾರ ಮೂರು ಸಮಾಜದವರಿಗೆ ಮಾತ್ರ ದೈವ ನರ್ತನ ಸೇವೆ ಮಾಡಲಾಗುತ್ತೆ. ಪರವ, ಪಂಬದ, ನಲಿಕೆ ಸಮಾಜದಿಂದ ಮಾತ್ರ ದೈವ ನರ್ತನ ಸೇವೆ ಅನ್ನೋದು ಕಟ್ಟುಪಾಡು. ಆದ್ರೆ ಕಳೆದ ಜನವರಿಯಲ್ಲಿ ಮೊಗೇರ ಸಮಾಜ ಯುವಕನಿಂದ ಗುಳಿಗ ದೈವಕ್ಕೆ ದೈವ ನರ್ತನ ಮಾಡಿದ್ದ. ಈ ವೇಳೆ ದೈವ ನರ್ತಕರ ನಲಿಕೆ ಸಮಾಜದವರು ಕೋಲ ತಡೆದು ಆಕ್ರೋಶ ಹೊರಹಾಕಿದ್ರು. ಭಾರಿ ವಿವಾದ ಬೆನ್ನಲ್ಲೇ ಗುಳಿಗ ದೈವ ಹಾಗೂ ನಲಿಕೆ ಸಮಾಜಕ್ಕೆ ಯುವಕ ಕ್ಷಮೆ ಯಾಚಿಸಿದ್ದ. ಆದರೆ ಈ ಬಾರಿ ಮತ್ತೆ ಅದೇ ಜಾಗದಲ್ಲಿ ಗುಳಿಗ ದೈವದ ಕೋಲ ನಡೆಯಲಿದೆ. ಈ ಕೋಲದಲ್ಲಿ ಮುಗೇರ ಸಮುದಾಯದ ಯುವಕ ಮತ್ತೆ ದೈವ ನರ್ತನ ಮಾಡಲಿದ್ದಾನೆ. ಇದೇ ಕಾರಣಕ್ಕೆ ಉದ್ಭವ ಶ್ರೀ ಆದಿಲಿಂಗೇಶ್ವರ ಸೇವಾ ಟ್ರಸ್ಟ್ ಬೆಳ್ತಂಗಡಿ ಕೋರ್ಟ್ ಮೆಟ್ಟಿಲೇರಿದೆ. ಟ್ರಸ್ಟ್ನವರು ನಲಿಕೆ ಸಮಾಜದಿಂದ ಗುಳಿಗ ಕೋಲಕ್ಕೆ ತಡೆಯಾಗದ ಹಾಗೆ ಕೋರ್ಟ್ ಮೊರೆ ಹೋಗಿದ್ದಾರೆ. ದೂರು ಸ್ವೀಕರಿಸಿದ ನ್ಯಾಯಾಲಯ ನಲಿಕೆ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಪ್ರಭಾಕರ್ಗೆ ಕೋರ್ಟ್ ಸಮನ್ಸ್ ಜಾರಿ ಮಾಡಿದೆ. ತುಳುನಾಡಿನಲ್ಲಿ ಕೋರ್ಟ್ ಮೆಟ್ಟಿಲೇರಿರುವ ಮೂಲಕ ದೈವಾರಾಧನೆ ವಿವಾದ ಮತ್ತಷ್ಟು ಉಲ್ಬಣವಾಗಿದೆ. ಹೀಗಾಗಿ ಕೋರ್ಟ್ ತೀರ್ಮಾನದತ್ತ ಇಡೀ ದೈವಾರಾಧಕರ ಚಿತ್ತ ಇಟ್ಟಿದೆ.
ಇನ್ನೊಂದು ಏನಂತ ಹೇಳಿದರೆ, ಇವರಿಗೆ ನ್ಯಾಯಾಲಯಕ್ಕೆ ಹಾಕಿದ್ದಾರೆ. ನ್ಯಾಯಾಲಯಕ್ಕೆ ಹಾಕಿದರೆ ಇದು ನಾನು ಹೇಳೋದಿಷ್ಟೇ ಎಲ್ಲರ ಹತ್ರ, ಇದನ್ನೊಂದು ಸೌಹಾರ್ದಯುತವಾಗಿ ನಾವು, ಅವರು ಕೂಡ ಹಿಂದೂಗಳೇ, ಹಾಗಾಗಿ ನಾವು ಯಾರಿಗೂ ನೋವಾಗದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಇದನ್ನೊಂದು ಅವರ ಜನಾಂಗದವರು ಕೂಡ ಸೇರಿಕೊಂಡು ಇದನ್ನು ಸೌಹಾರ್ದಯುತ ಇದನ್ನೊಂದು ಸರಿ ಮಾಡಿದರೆ ನಮ್ಮ ಇದಕ್ಕೊಂದು ಒಳ್ಳೆಯ ಒಂದು ಬೆಲೆ ಬರ್ತದೆ, ದೈವಗಳ ಒಂದು ಆಶೀರ್ವಾದ ಕೂಡ ಇದರಲ್ಲಿ ಇರ್ತದೆ.
ಒಟ್ನಲ್ಲಿ ಈ ಪ್ರಕರಣ ತುಳುನಾಡಿನ ದೈವಾರಾಧಕರಿಗೆ ಆತಂಕ ಸೃಷ್ಟಿಸಿ ಆಕ್ರೋಶಕ್ಕೂ ಕಾರಣ ಆಗಿದೆ. ಹಿಂದೂ ಸಮಾಜದ ಮುಖಂಡರು ಇದನ್ನ ಹಿಂದೆ ಬಂದ ರೂಢಿಯಂತೆ ಮಾಡಲು ಮಾತುಕತೆ ನಡೆಸ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಏನ್ ಹೇಳುತ್ತೆ ಅಂತ ಕಾದು ನೋಡಬೇಕಾಗಿದೆ. ದಿನೇಶ್ ಕಾಶಿಪಟ್ಟ, republic Kannada, ಮಂಗಳೂರು.
ಮೂಕಾಂಬಿಕಾ ದೇವಸ್ಥಾನ ರಾಜ್ಯದಲ್ಲೇ ಹೆಸರು ಮಾಡಿರುವಂತಹ ಪ್ರಸಿದ್ಧ ಪುಣ್ಯಕ್ಷೇತ್ರ. ಇಲ್ಲಿಗೆ ರಾಜ್ಯ ಮತ್ತು ಹೊರರಾಜ್ಯಗಳಿಂದ ಭಕ್ತರು ಆಗಮಿಸ್ತಾರೆ. ಆದ್ರೆ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳಿಗೆ ತೀರ್ಥಸ್ಥಾನದ ಭಾಗ್ಯವಿಲ್ಲ. ಪುಣ್ಯಕ್ಷೇತ್ರದ ನದಿ ಸೌಪರ್ಣಿಕಾ ನೈರ್ಮಲ್ಯ ಪ್ರಶ್ನಿಸುವಂತೆ ಮಾಡ್ತಾ ಇದೆ. ಇನ್ನು ಕೊಲ್ಲೂರು ಪವಿತ್ರ ನದಿ ಪವಿತ್ರ ಕಾಪಾಡುವಂತೆ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ.
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ದೇಶದ ಪ್ರಸಿದ್ಧ ಪುಣ್ಯಕ್ಷೇತ್ರ, ಕರುನಾಡಿನ ಪವಿತ್ರ ಧಾರ್ಮಿಕ ಸ್ಥಳ. ಪ್ರತಿನಿತ್ಯ ತಾಯಿ ಸನ್ನಿಧಿಗೆ ಭಕ್ತರ ದಂಡೆ ಹರಿದು ಬರುತ್ತೆ. ಕೇರಳ, ತಮಿಳುನಾಡು ಸೇರಿದಂತೆ ದೇಶದ ನಾನಾ ಕಡೆಯಿಂದ ಭಕ್ತರು ಆಗಮಿಸ್ತಾರೆ. ತಾಯಿ ದರ್ಶನ ಪಡೆದು ಪುನೀತರಾಗ್ತಾರೆ. ಮೂಕಾಂಬಿಕಾ ಭಕ್ತರಿಗೆ ಶಾಕಿಂಗ್ ನ್ಯೂಸ್. ಮಲಿನಗೊಳ್ಳುತ್ತಿದೆ ಸೌಪರ್ಣಿಕಾ ನದಿ. ಉಡುಪಿಯ ಕೊಲ್ಲೂರು ಮೂಕಾಂಬಿಕಾ ದರ್ಶನಕ್ಕೆ ಬರುವ ಲಕ್ಷಾಂತರ ಭಕ್ತರು ಇಲ್ಲಿನ ಸೌಪರ್ಣಿಕಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ಆದರೆ ಭಕ್ತರು ಪವಿತ್ರ ಅಂತ ನಂಬಿರೋ ಸೌಪರ್ಣಿಕಾ ನದಿ ಅಪವಿತ್ರವಾಗಿ ಬಿಟ್ಟಿದೆ. ಒಳಚರಂಡಿ ಯೋಜನೆಯ ಅಸಮರ್ಪಕ ಕಾಮಗಾರಿಯಿಂದ ಸೌಪರ್ಣಿಕಾ ನದಿ ಕೊಳಚೆಯಾಗಿ ಬದಲಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವ ಅಗ್ನಿತೀರ್ಥ ಹಾಗೂ ಕಾಶಿತೀರ್ಥ.